Hey guys, welcome back to new vlog. Last vlog ಅಲ್ಲಿ ನೋಡಿದ್ರಿ, ನಮ್ಮ ಶರತ್ ಮತ್ತೆ ರಾಘು ಇಲ್ಲೇ ನಮ್ಮನೆಯಲ್ಲೇ ಇಲ್ಲೇ ಆಲ್ಟ್ ಆಗಿದ್ರು. ಸೊ ಇವಾಗ ಎದ್ಬಿಟ್ಟೀಗ ಕಾಫಿ ಕುಡಿತವ್ರೆ. ನಮ್ಮ ಶರತ ನಿದ್ಗಣ್ಣಲ್ಲಿ ನನ್ನ ಮಗ ಮಾತಾಡಲ್ಲ ಗುರು, ಸುಮ್ ಸುಮ್ನೆ ನಗಾಡ್ತಾನೆ, ಮಲ್ಗಿರ್ತಾನೆ <laughs> ಅಂತಾನೆ. ಅಲ್ಲ, ಅದು ನಂಗೆ ಹೆಂಗೋದೆ ಗೊತ್ತಾ, ಎಡಿಟ್ ಮಾಡ್ತಿದ್ನಲ್ಲ ಬೆಳಗ್ಗೆ ಆರು ಕಾಲಂಗಿದ್ದಿ, ಅವಾಗ ನಗಾಡ್ತಿರೋದು ಆರು ಕಾಲಂಗೆ. ಸುಮ್ಮನೆ ಅವನೇ <laughs> ಅಂತ ಒಂದು ಸುಮ್ಮನೆ.
ವಿಡಿಯೋ ಮಾಡ್ಕೊಬಿಟ್ಟ.
ಹ್ಞೂ, ವಿಡಿಯೋ ಆಗಲಿಲ್ಲ.
ಮಾಡ್ಬೇಕಿತ್ತು ಕಣ.
ಹಾಗೆಲ್ಲ ನಾನು ಎಡಿಟ್ ಮಾಡ್ತಿದ್ನಲ್ಲ, ಸಡನ್ ಆಗಂದ್ರೆ ನಂಗೆಲ್ಲಿ ಗೊತ್ತಾಯ್ತದೆ?
ಸುಳ್ಳು ಬ್ಲಾಗರು.
ಏ ನಿಜ ಗುರು. ಗಾಯ್ಸ್, ಲಾಸ್ಟ್ ವ್ಲಾಗಲ್ಲಿ ಲಾಸ್ಟ್ ವ್ಲಾಗಲ್ಲಿ ಬಿಡಿ, ನಾನು ನಿಮಗೆ ಹೇಳಿದ್ದೆ ಮಳೆ ಬರ್ತಾನೆ ಐತೆ ನಿಲ್ತಾನೆ ಇಲ್ಲ ಅಂತ. ಆ್ಯಕ್ಚುಲಿ ಸ್ವಲ್ಪ ನಿಂತಿತ್ತು, ಇವಾಗ ಒಂದು ಏಳು ಗಂಟೆಗೆ ನಿಂತಿತ್ತು. ಆದರೆ ಮತ್ತೆ ಅವಾಗ ಮಳೆ ಶುರುವಾಗೈತೆ. ಸರಿಯಾಗಿ ಮಳೆ ಬರ್ತೈತೆ ಮಾತ್ರ ನಮ್ಮ ಹಾಸನದಲ್ಲಂತೂ ನಿಲ್ತಾನೆ ಇಲ್ಲ ಮಳೆ. ಸುಮಾರು ಕಡೆ ಎಲ್ಲ ಬೆಟ್ಟ ಎಲ್ಲ ಏನೇನೋ ಕುಸಿತೈತೆ, ಅಂದ್ರೆ ಈ ಸಕಲೇಶ್ಪುರದ ಸೈಡ್ ಎಲ್ಲ. ಅದಕ್ಕೆ ಸಕಲೇಶ್ಪುರದ ಸೈಡ್ ಈಗ ಹೋಗಿಲ್ಲ. ಇಲ್ಲ, ಹಾಂ, ಬರಲೇಬೇಡಿ, ಆರಾಮಾಗಿ ಮನೇಲೇ ಇರಿ.
ದಯವಿಟ್ಟು ಬರೋರು ಬರಲೇಬೇಡಿ, ಸೇಫಾಗಿ ಮನೇಲಿ ಇರಿ.
ಸುಮ್ಮನೆ ಆಮೇಲೆ ಬಂದಾದ್ಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದಲ್ಲ. ಲೋ, ನಮ್ಮಮ್ಮ ತಿಂಡಿ ಮಾಡ್ತಾರಂತೆ, ನೀರು ದೋಸೆ. ನೀರು ದೋಸೆ ಕಣ, ತಿನ್ಕೊಂಡೋಗಿ. ಅಂದರೆ ಅಂದರೆ ಇದೇನಮ್ಮ ಮತ್ತೆ ಸೇಮ್ ಹುಳ್ಳಿಕಾಯಿ ಚಟ್ನಿನೇ ಮಾಡಿದ್ಯಾ?
ಅಲ್ಲ,
ಶೇಂಗಾ ಚಟ್ನಿ ತಾನೇ? ಇನ್ನೊಂದ್ಸಲ ಹುಳ್ಳಿಕಾಯಿ ಚಟ್ನಿ ಮತ್ತೆ ಹುಳ್ಳಿ ಹುಳ್ಳಿಕಾಳು ಅದೆಲ್ಲ ಮಾಡಬೇಡ ಕಣಮ್ಮ, ಸುಮ್ಮನೆ ಹುಳ್ಳಿಕಾಳು ಪಲ್ಯನೇ ಮಾಡ್ಬಿಡು, ಅದೇ ಚಂದ.
ಹುಳ್ಳಿಕಾಯಲ್ಲ, ಹುಳ್ಳಿಕಾಳು.
ಗೈಸ್, ನಮ್ಮಮ್ಮ ತಿಂಡಿ ಈಗ ನೀರ್ ದೋಸೆ ಮಾಡ್ತವ್ರೆ. ಆಕ್ಚುಲಿ ಈಗ ನನ್ನ ಫ್ರೆಂಡ್ಸು ಅವಾಗಲೇ ಹೋದ್ರು ಹೊತ್ಲಾಗಿ ತಿಂಡಿ ಮಾಡ್ಕೊಂಡು ಹೋಗಿ ಅಂದೆ, ಬಟ್ ಏ ಇಲ್ಲ ಇಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ರು. ಗೈಸ್, ನಮ್ಮಮ್ಮ ನೀರ್ ದೋಸೆ ಅದೇ ಹೇಳ್ದೆ ಅಲ್ವಾ, ಕರೆಕ್ಟ್, ಅದೇ ನೀರ್ ದೋಸೆ ಮತ್ತೆ ಶೇಂಗಾ ಚಟ್ನಿ ಮಾಡೋರೆ.
ಎಲ್ಲ ಹೇಳಿದೆ.
ಅಂದ್ರೆ ತಿಂಡಿ ಏನು ಮಾಡೋರೆ ಅಂತ ಹ್ಞೂ ಅದನ್ನ ಹೇಳಿಲ್ವಾ ವ್ಯೂವರ್ಸ್ಗೆ?
ಹ್ಞೂ,
ನೀನು ಬರೀ ಫೋನ್ ಇಟ್ಕೊಂಡು ಇಟ್ಕೊಂಡು ಮರುವು ಜಾಸ್ತಿ ಆಗೈತೆ ನಿಂಗೆ. ಅವ್ವ, ಸುಮ್ ಸುಮ್ಮನೆ ಹೊಡಿತೀಯಾ ನಿಜ ಹೇಳಿದ್ರೆ? ಸಾಕು ನಂಗೆ, ಸಾಕು, ಬೇಡ.
ತಿನ್ನು ತಿನ್ ತಿನ್ನು.
ನೀನು ಹೊಡ್ದಲ್ಲ ಅಷ್ಟಕ್ಕೆ ಹೊಟ್ಟೆ ತುಂಬ್ತು.
ಹ್ಞೂ, ತುಂಬ್ತಿ ತುಂಬ್ತೈತಿ. ಹಂಗಾರೆ ದಿನ ದುಡ್ಡು ಉಳಿಸುತ್ತೆ ಬಿಡು, ದಿನ ಬಂದು ಹೊಡಿತೀನಿ.
ಅಮ್ಮ ಮೊಸರು ಇಡೋದಲ್ವನಮ್ಮ?
ಮೊಸರು ಇಟ್ಟಿದ್ದೀನಿ ಚಾರ್ಲಿಗೆ.
ಗೈಸ್, ಇದಕ್ಕೆ ನೀರು ದೋಸೆ ಮತ್ತು ಶೇಂಗಾ ಚಟ್ನಿಗೆ ಮೊಸರು ಇದ್ರೆ ಏನ್ ಚಂದ ಗೊತ್ತಾ? ಚಟ್ನಿ ಮೊಸರು ಕಲ್ಸ್ಕೊಂಡು ತಿಂದ್ರೆ. ಕಾಲು ಹ್ಞೂ ಕಣ, ಸರಿ ಆಯ್ತು. ಮುಗೀತಾ ಸ್ಕೂಲು? ಗೈಸ್, ಇವಾಗ ತಾನೇ ಮನೆ ಹತ್ರಕ್ಕೆ ಒಂದು ಪ್ರಾಡಕ್ಟ್ ಬಂದಿತ್ತು. ನಮ್ಮಪ್ಪ ಒಂದು ಪ್ಯಾಂಟ್ ಆರ್ಡರ್ ಮಾಡಿದ್ರು ಮಿಂತ್ರಾಯಿಂದ. ಸೊ ಇವಾಗ ಅದು ಇನ್ನ ಈಗ ವೇರ್ ಮಾಡಿ ಈಗ ನೋಡ್ತವ್ರೆ. ಬಟ್ ಈಗ ಅದು ಸೈಜ್ ಸ್ವಲ್ಪ ಉದ್ ದೊಡ್ಡದಾಗೈತೆ, ಅದು ಸೈಜು ದೊಡ್ಡದಾಗೈತೆ. ಜೊತೆಗೆ ಅಲ್ಲೂ ಅಷ್ಟೇ, ಅಲ್ಲೇ ಆ್ಯಂಕಲ್ ಹತ್ರನೂ ಅಷ್ಟೇ ಸ್ವಲ್ಪ ಉದ್ದ ಆಗೈತೆ.
ಅದು ಉದ್ದ ಬರುತ್ ಕಣ, ಆ ಥರನೇ ತರಿಸಿದ್ದು.
ಅಷ್ಟೊಂದಿಲ್ಲ ಅಮ್ಮ, ಅದು ತೀರಾ ಉದ್ದ ಆಯ್ತಮ್ಮ.
ಹಂಗೇನೆ ಕೊಡ್ಸಿದ್ದು ಅಂತ ಪ್ಯಾಂಟ್.
ಸೌಂಡರ್ ಕಡಿಮೆ ಕುಡಿದ.
ಸ್ವಲ್ಪ ಸೈಜ್ ಚಿಕ್ಕ ಆಗಬೇಕು.
ಅದೇ ಅಲ್ಲಿ ಕೆಳಗಡೆ ಆ್ಯಂಕಲ್ ಹತ್ರ.
ಹಾಂ, ಅಲ್ಲಿ ಬೇಕಾದ್ರೆ ಅಮ್ಮ ಮಡ್ಚು ಹೊಲಿತ್ ಬೇಕಾರೆ, ಅದೇನು ತಲೆ ಬಿಸಿ ಇಲ್ಲ ಅಲ್ವ ಚುಪ್ಪ? ಯಾಕೆ?
ಗೈಸ್, ಆಕ್ಚುಲಿ ಇವಾಗ ನಾನು ಮತ್ತೆ ನಮ್ಮಮ್ಮ ಈಗ ನಮ್ಮ ಅತ್ತೆ ಮನೆ ಕಡೆಗೆ ಈಗ ಹೋಗ್ತಿದೀವಿ. ಅಂದ್ರೆ ಮಳಲಿಗಲ್ಲ, ನಮ್ಮ ಅಪ್ಪನ್ ಮಾಮ.
ಮಳಲಿ ಮಳಲಿ ಅಂತೀನಿ, ಮಳೆ.
ಅದಕ್ಕೆ ಫೋನ್ ಬಿಡು ಅಂತ ಹೇಳೋದು ಅಮ್ಮ.
ಇನ್ನೇನು ಹಂಗೆ ಹಿಡ್ಕೊಂಡಿದ್ದೀನಿ.
ನೋಡೀಗ ಬಿಡು ಫೋನ್.
ಏನ್ ಮಾಡಂಗ್ ಮಾಡ್ಬಾರ್ದೇನೋ ಲೂಸು.
ಗೈಸ್, ಅದೇ ಆಯ್ತಾ, ಇನ್ನೊಬ್ರು ಅತ್ ಅತ್ತೆ ಮನೆಗೆ ನಮ್ಮ ಮಾಮಂಗೇನೋ ಹುಷಾರೇನೋ ಇಲ್ವಂತೆ, ಸುಮ್ಮನೆ ಹಂಗೆ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಅನ್ಕೊಂಡ್ವಿ. ಆದ್ರೆ ನೋಡಿದ್ರಿ ಇವಾಗ ಮಳೆ ಬೇರೆ ಬರ್ತೈತೆ ಗಾಯ್ಸ್. ನೋಡಮ್ಮ, ಇಷ್ಟೊತ್ತವರೆಗೂ ಸುಮ್ಮನಿತ್ತು ಮಳೆ. ನೋಡ್ ತಗೊಳಪ್ಪ, ಈಗ ಎಲ್ಲರೂ ಈಗ ಹೊಲ್ಟ್ರೆ ಸಾಕು, ಹಿಂಗೆ ಮಳೆ ಶುರು.
ಕೊಲಪ್ಸ್ಕೇಟಿಂಗ್ ಎಳೆಯೋದಿತ್ತಲ್ಲ, ಅಲ್ಲಿ ಇದಿಟ್ಟಿರ್ತೀನಿ ಮುಸ್ರೆ ತಗೊಂಡೋಗ. ನಾನು ಇರಲ್ಲ, ಆನಂದ್ ಅಣ್ಣವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಇಷ್ಟೊತ್ತು ದನ ಮನಗ್ದಂಗೆ ಮನಗ್ತೀಯ, ಆಮೇಲೆ ನನ್ನ ಕೈಗೆ ಕೊಡ್ತೀಯ.
ದನ ಹೆಂಗಮ್ಮ ಮಲ್ಗಿರ್ತೀನಿ ನೋಡಿದ್ಯಾ? ದನ ಮಲ್ಗದ? ಹಾ
ದನ ಮನಗಲ್ಲ, ಅಟ್ಲೀಸ್ಟು ಗೇಯಕರ ಗೇಯುತ್ತೆ. ನೀನು ಏನು ಮಾಡ್ತೀಯ?
ಹಾ ಅದೇ ಗೈಸ್, ಯಾರ್ಯಾರು ತಣ್ಣೀರಲ್ಲಿ ಸ್ನಾನ ಮಾಡ್ತೀರಾ ಅವರಿಗೆ ಚಳಿನೇ ಆಗಲ್ಲ ಗೊತ್ತಾ? ಎಕ್ಸಾಂಪಲ್ ನಾನೇ. ಹಾ ಏ ನಾನ್ ಮತ್ತೆ ಈಗ ಶುರು ಮಾಡಿದ್ದೀನಿ ಕಣಮ್ಮ ತಣ್ಣೀರ್ ಸ್ನಾನ. ನೋಡಿ ಇವಾಗ ನಮ್ಮಮ್ಮ ಈಗ ನಡುಕ್ತಾ ಕೂತವ್ರು ಈಗ, ಆಹಾ ಚಳಿ ಅಂತ. ನಂಗ್
ಚಳಿ ಅಂದೆ ಅಷ್ಟೇ, ನಡುಗ್ತಾ ಇಲ್ಲ.
ಗೈಸ್ ಆಕ್ಚುಲಿ ಮಧ್ಯಾಹ್ನ ಹಂಗೆ ಮಲ್ಗಿದ್ನಾ, ಎದ್ದಾದ್ಮೇಲೆ ಮುಖನೇ ತೊಳ್ದಿಲ್ಲ ನಾನು, ಹಂಗೆ ಇದ್ದೀನಿ. ಅತ್ತೆ ಏನತ್ತೆ ಮಾಡ್ತಿದ್ರಿ?
ಏನು ಹೊಸ?
ಏನ್ ಆನಂದಣ್ಣ ಹಿಂಗೆ?
ನನಗೆ ನಿಲ್ಲಕ್ಕಾಗೋದಿಲ್ಲ ಮೊದಲು, ತಲೆ ತಿರುಗ್ತದೆ.
ಹ್ಮ್ ಹೌದಾ?
ಕೂತ್ಕೊಂಡಿರ್ಬೇಕಿಲ್ಲ, ಮಲ್ಕೊಂಡಿರ್ಬೇಕು. ಜ್ವರ ಇಲ್ಲ, ಜ್ವರ ಕಮ್ಮಿ ಇದೆ.
ಹ್ಮ್
ಬರೀ ಸುಸ್ತು.
ಏನತ್ತೆ ಇದು?
ರೀ, ನಿಮಗೆ ಜೀರಿಗೆ ಕಾಫಿ ಕೊಡ್ಲಾ?
ಬೂಸ್ಟಾ
ಜೀರಿಗೆ ಕಾಫಿ ಕೊಡ್ತೀನಿ.
ಅತ್ತೆ?
ಕಾಫಿ ಕಣವ, ಬೂಸ್ಟ್ ಅಲ್ಲ ಮನೆ.
ಅಮ್ಮಂಗೆ ಬೂಸ್ಟೇ ಇಷ್ಟ ಅತ್ತೆ ಕಾಫಿಗಿಂತ.
ತರ್ಲಾ?
ಕೊಡಿ ಕೊಡಿ.
ಒಂದು ಲೋಟ ಕೊಡಿ.
ಹಾಲಿದೆ ಬೇಕಾರೆ. ಏ, ಕುಡಿಯವ, ಏನಾಗಲ್ಲ. ಟೀ ಮಾಡ್ಲಾ? ಇಲ್ಲಾಂದ್ರೆ ನಾನು ಶೀತ ಟೀ ಬೇಡ ಅಂತ ಸುಮ್ಮನಾದೆ.
ಕಾಫಿ ಕುಡಿಯೋದೇ ಇಲ್ಲ, ಕಡಿಮೆ.
ಕುಡಿಯೋದೇ ಅಲ್ವಾ? ಹಾಕ್ಕೊಡ್ತೀನಿ ಬಿಡಾಗ.
ಬೇಡ ಬಿಡಿ, ಬೇಡ.
ಬೂಸ್ಟ್ ಬೂಸ್ಟ್
ಬಸ್ ತರ್ತೀನಿ ಬಿಡು. ಅಯ್ಯೋ, ಅದಕ್ಕೆ ನಾನೇನು ಇದು ಮಾಡ್ತಿಲ್ಲ.
ಮತ್ತೆ ನೀವು ಮತ್ತೆ ಉಷಕ ಫುಲ್ ಗಟ್ಟಿ ಹಾಲು, ನೀರು ಹಾಕಲ್ಲ ನೀವು.
ಅಲ್ಲ ಚಿರು, ಕುಡಿಯೋವಾಗ ಗಟ್ಟಿ ಎಲ್ಲ ಮಾಡಿದ್ರೆ ಟೇಸ್ಟ್ ಇರುತ್ತೆ ಕಾಫಿ.
ಹಾ ಯಾವುದು? ಹ್ಞೂ ಕುಡಿತಿದ್ದೀನಿ ನಾನು, ಕುಡಿತೀನಪ್ಪ.
ಅವನು ಕುಡಿತಾನೆ, ಅವನು ಅವ್ನು ಹೊರ್ಗಡೆ ಹೋಗಿ ಕುಡ್ಕೊಂಡ್ ಬರ್ತಾನೆ.
ನೀವು ಕೊಟ್ಟಿದ್ದಲ್ವಾ ಕುಡಿತೀನಿ. ಅಲ್ಲ, ನೀವು ಮಾಡಿದ್ದು ಯಾವತ್ತಾದ್ರು ಬ್ಯಾಡ ಅಂದಿದ್ದೀನ ಅತ್ತೆ?
ಆರೋಗ್ಯ ಇರುತ್ತೆ, ಆರೋಗ್ಯ ಅನ್ನೋ ದಿನ ತಗೋಬೋದು, ಅನಾರೋಗ್ಯ ಇರೋ ದಿನ ತಗೋಬೋದು.
ಶೋಭಾ, ನಾಳೆ ಹೋಗೋದ್ರ ಬಾ ಶೋಭಾ ಒಂಚೂರು.
ಹ್ಮ್ ಹ್ಮ್ ಇಲ್ಲ ಇಲ್ಲ, ಅಲ್ಲ ನಾನು ನಾನು ಯಾಕೆ ಅಂತ ನಾವೇನು ಅಂತ ಪರಿಚಯ ಇರೋ ಡಾಕ್ಟ್ರು ಅಲ್ಲ.
ಹಾಂ, ಸುಮ್ಮನೆ ಆಗ್ಬೇಡ ಆಮೇಲೆ. ಹಾಂ, ಬಾ ಜೊತೆ ನೀನು ಬಂದರೆ ಆಗಲೇ ನೀವು ಬಂದರೆ ಒಂಚೂರು ಮಾತು ಗೀತು ಆಡ್ಕೊಂಡು ನೀನು ಸ್ವಲ್ಪ ಇದು ಮಾಡ್ತೀಯ ಅದಕ್ಕೆ.
ಅವ್ರ ರಿಪೋರ್ಟ್ ನೋಡಿದ್ರೆ ಸಾಕು ಬಿಡು.
ಅಲ್ಲ, ಆಗಲೇ ನೀನು ಬಂದರೆ ಒಳ್ಳೇದು.
ಆನಂದಣ್ಣ ಬರೋಣ ನಾಳೆ ಗ್ಯಾರಂಟಿನಾ?
ಹ್ಞೂ ಆಯ್ತು ಶೋಭಾ. ಹಾಂ, ನಾಳೆ ಗ್ಯಾರಂಟಿ.
ಫೋನ್ ಮಾಡಿ ಉಷಕ್ಕ ಫೋನ್ ಮಾಡುತ್ತೆ ಬಿಡು.
ಹಾಂ, ಸರಿ.
ಫೋನ್ ಮಾಡಾದ್ಮೇಲೆ ಅಲ್ಲಿ ಫೋನ್ ಮಾಡಿ ಹೇಳ್ತೀನಿ.
ಸರಿ.
ಎಷ್ಟು ಗಂಟೆ ಹೋಗ್ಬೇಕು ಶೋಭಾ ಹೋಗೋದಂದ್ರೆ? ನೀನು ಒಂಚೂರು ಕೆಲಸ ತಿಂಡಿ ಎಲ್ಲ ಮಾಡ್ಕೊ ಒಂಚೂರು ಬೇಗ ಬಾ.
ಅದೇ ಫೋನ್ ಮಾಡ್ತೀನಿ ತಗೊಳ್ಳಿ. ಇಲ್ಲಿ
ನೀನಿದ್ರೆ ಜೊತೆಗೆ ಒಳ್ಳೇದು ಅಂತ.
ಸರಿ ಆನಂದಣ್ಣ, ಬರ್ತೀನಿ ನಾಳೆ.
ಆಯ್ತು
ಹೋಗ್ಬಿಟ್ಟು ಬನ್ನಿ ಒಂದ್ಸಲ.
ಸರಿ ನಮ್ಮಮ್ಮ, ಬರ್ತೀನಿ.
ಆಯ್ತು.
ಹ್ಞೂ ಗೈಸ್, ಆ್ಯಕ್ಚುಲಿ ನಮ್ಮ ಅತ್ತೆ ಮನೆಗೆ ಹೋಗಿದ್ದು ಒಂದೆಷ್ಟು ಒಂದು ಐದು ಗಂಟೆ ಹಂಗೆ ಹೋಗಿದ್ದು ಅವ್ರ ಮನೆಗೆ. ಆದರೆ ನಾವು ಅಮ್ಮ ಎಷ್ಟು ಲೇಟ್ ಮಾಡಿದ್ರು ಅಂದರೆ ಹಂಗೆ ಮಾತಾಡ್ಕೊಂಡು ಏಳು ಗಂಟೆ ಆಗೈತೆ ಟೈಮು.
ಏಳು ಗಂಟೆ ಆಗೈತೆ ಅಂದ್ರೆ ಹೋಗಿರೋದು ಅತ್ತೆ ಮನೆಗೆ. ಹಿಂಗೆ ಹೋಗಿ ಹಿಂಗೆ ಬರೋಕ್ಕಾಗಲ್ಲ.
ಚಾರ್ಲಿ ಗೈಸ್, ಆಕ್ಚುಲಿ ಮಧ್ಯಾಹ್ನ ಹಂಗೆ ನಮ್ಮ ಅಪ್ಪ ತರಿಸಿದ್ದು ಪ್ಯಾಂಟು ಇವಾಗ ನಾನು ಸುಮ್ಮನೆ ವೇರ್ ಮಾಡಿದ್ದೀನಿ ನೋಡಿ, ಹೆಂಗ್ ಕಾಣಿಸ್ತೈತೆ ಕಮೆಂಟ್ ಮಾಡಿ. ಗೊತ್ತು ಸ್ವಲ್ಪ ಲೆಂತಿ ಆಗಿದೆ, ಒಳ್ಳೆ ಈ ಬ್ಯಾಗಿ ಬ್ಯಾಗಿ ಅಂತಾರಲ್ಲ ಆ ಥರ ಸ್ಟೈಲ್ ಇದು.
ಬ್ಯಾಗಿ ಬ್ಯಾಗಿ ಅಲ್ಲ, ಮ್ಯಾಗಿ ಮ್ಯಾಗಿ.
ಈ ಈ ಹುಡ್ಗಿರ್ ಏನಾದರೂ ಈಗ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಸ್ಟೈಲ್ ಆಡ್ತಾರೆ ಹಿಂಗೆ. ನಾವು ಹುಡುಗರು ನೋಡಿ ಸಿಂಪಲ್ ಹಿಂಗೆ, ಇಷ್ಟೇ ಇಷ್ಟೇ ನಾವು ಹುಡುಗರು. ತಪ್ಪರು ಹಿಂಗೆ ಜೇಬಿಗೆ ಹಿಂಗೆ ಹಿಂಗೆ ಕೈ ಹಾಕತ್ತೀವಿ ಇಷ್ಟೇ, ಹಿಂಗೆ ಅಲ್ಲಿ ಇಲ್ಲಿ ನೋಡ್ತೀವಿ ಹಿಂಗೆ.
ಹ್ಞೂ, ಅದು ನಿಮ್ಮದು ಒಂಥರ ಸ್ಟೈಲೇ ತಾನೇ.
ಅವರು ಹಿಂಗ್ ಕಾಲು ಎತ್ತದ್ವು, ಹಿಂಗ್ ಹಿಂಗ್ ಮಾಡೋದು, ಹಿಂಗೆ ಹಿಂಗ್ ಏನೋ ಅವ್ರದವ್ರ ಸ್ಟೈಲು. ಬಟ್ ನಮ್ ಸಿಂಪಲ್ ಅಪ್ಪ ಇಷ್ಟೇ. ಅಮ್ಮ ಹೇಳಮ್ಮ, ಪಪ್ಪಂಗೆ ಫೋನ್ ಮಾಡಮ್ಮ ಆ ಬಿಸ್ಕೆಟ್ ತರಕ್ಕೆ. ಯಾವ್ದು ಹೇಳು ಬಿಸ್ಕೆಟು?
ರಾಗಿ.
ಹಾಂ, ರಾಗಿ ಬಿಸ್ಕೆಟ್.
ಅಲೋ, ಎಲ್ಲಿದ್ದೀರಿ? ಇದು ಕೃಷ್ಣ ಬೇಕ್ರಿ ಹತ್ರ ಬಂದೊಂದು ಫೋನ್ ಮಾಡಿ. ಚಿರನು ರಾಗಿ ಬಿಸ್ಕೆಟ್ ಥರ ಕೇಳ್ದ ಪಪ್ಪಂಗೆ ಒಂಚೂರು ರಾಗಿ ಬಿಸ್ಕೆಟ್ ಬ್ರೆಡ್ಡು ಬ್ಯಾ ಈತೆ ಒಂದು ಪೌಂಡ್ ತಗೊಂಬನ್ನಿ ಸಾಕು, ಒಂದು ಅರ್ಧ ಪೌಂಡ್ ಇದೆ.
ಗೈಸ್, ಆಕ್ಚುಲಿ ಲಾಸ್ಟ್ ವ್ಲಾಗಿಗೆ ಒಬ್ರು ಕಮೆಂಟ್ ಹಾಕಿದ್ರಿ ಬ್ರೋ, ಅಲ್ಲ ಇಬ್ರು ಮೂರು ಜನ ಕಮೆಂಟ್ ಹಾಕಿದ್ರಿ ಬ್ರೋ, ವಾ ಗೋಪ್ರೋ ವಾಟರ್ ಪ್ರೂಫು ಅಂತ. ಆಕ್ಚುಲಿ ಗೋಪ್ರೋ ವಾಟರ್ ಪ್ರೂಫ್ ಅಲ್ಲ, ವಾಟರ್ ಪ್ರೂಫೇ. ಬಟ್ ಯಾವಾಗ ವಾಟರ್ ಪ್ರೂಫ್ ಅಂದ್ರೆ ಇದು ನಾನು ಈಗ ನಿಮ್ಗೆ ಈಗ ತೋರಿಸ್ತೀನಿ ನೋಡಿ. ಇದು ಉಲಾಂಜಿ ಕೇಸ್ ಅಲ್ವಾ, ಇಲ್ಲಿ ಇದ್ರದ್ದು ಕ್ಯಾಪು, ಇದು ಉಲಾಂಜಿ ಕೇಸಿಂದು ಕ್ಯಾಪು. ಬಟ್ ಇಲ್ಲಿ ಒಳಗಡೆ ಗೋಪುರದು ಕ್ಯಾಪ್ ಇಲ್ಲ. ಯಾವಾಗ ನಾವು ಈ ಗೋಪುರದ ಒರಿಜಿನಲ್ ಕ್ಯಾಪ್ ತೆಗಿತೀವಿ ಇಲ್ಲಿ ಬ್ಯಾಟ್ರಿ ಕ್ಯಾಪ್, ಅವಾಗ ಇದು ವಾಟರ್ ಪ್ರೂಫ್ ಅಲ್ಲ. ಇವಾಗ ಪ್ರೆಸೆಂಟ್ ಈಗ ಇದು ವಾಟರ್ ಪ್ರೂಫ್ ಅಲ್ಲ.
ಮಂಗ ಮಂಗ ಥರ ಹೇಳ್ತಾ ಇದ್ದಾನಲ್ವಾ?
ಏ ಫುಲ್ ಒನ್ ಎಕ್ಸಿಗೆ ಹಾಕಿದೀನಿ ಇವಾಗ. ನೀನ್ ಮಂಗ ಮಂಗ ತರ ನೀನ್ ಕಂಡಿರ್ತೀಯ ಈಗ.
ಆಗಲಿ ಬಿಡು, ನಮ್ದೇನು ಹೆಂಗೆ ಕಂಡ್ರು ನಡೆಯುತ್ತೆ.
ಆಯ್ತು ಹ್ಮ್ ಆಯ್ತು ಬಿಡಪ್ಪ.
ಏನಂತೀಯ?
ಏನಾದ್ರು ನಾನು ಏನಾದ್ರು ಈ ಕೇಸನ್ ತಗೊಂಡ್ಬಿಟ್ಟು ಒರಿಜಿನಲ್ ಗೋಪ್ರೋ ಬ್ಯಾಟ್ರಿ ಕ್ಯಾಪ್ ಹಾಕಿದ್ರೆ ಅವಾಗ ಬೇಕಾದ್ರೆ ವಾಟರ್ ಪ್ರೂಫ್ ಆಗುತ್ತೆ. ಅವಾಗ ಎಂತ ಮಳೆಲೂ ಬೇಕಾದ್ರೆ ನಾನು ಅವಾಗ ಆರಾಮಾಗಿ ವಿಡಿಯೋ ಮಾಡ್ಬೋದು. ಬಟ್ ಇವ್ ಅದು ಆರ್ಡರ್ ಮಾಡ್ದ ಬ್ಲೂ ಟ್ಯಾಕ್ ಫ್ಲಿಪ್ಕಾರ್ಟ್ ಅಲ್ಲಿ ತೋರ್ಸದ್ನಲ್ಲ,
ಫೋರ್ ತೌಸಂಡ್
ಅದಲ್ಲ ಕಣಮ್ಮ, ಅದೇ ಸ್ಟಿಕ್ಕರ್ ಮಾಡ್ದ.
ಹಾಂ ಮಾಡಿದ್ದೀನಿ.
ಅದು ಮೈಕು
ಅದೇ ನಿಂತು ಯಾವುದು ಯಾವುದು
ಮೌನ್ ಅದೇ ಐನೂರು ರೂಪಾಯಿದು.
ಅದೊಂದು ಆರ್ಡರ್ ಮಾಡು, ಆಫ್ ಮಾಡು.
ಏನು ಗೊತ್ತಾ, ಇವನು ಯಾವುದೇ ಕಾರಣಕ್ಕೂ ಹೊರಗಡೆ ನಾವು ಕಳಿಸಿ ವಿಡಿಯೋ ಮಾಡು ಅಂತ ಹೇಳಲ್ಲ. ಐಫೋನಲ್ಲಿ ಮಾಡೋದಿತ್ತ ಮಾಡು, ಇಲ್ಲಾಂದರೆ ಬಿಡು.
ಮತ್ ಗೋಪುರ ಯಾಕೆ ಮತ್ತೆ?
ಅದೇ ನಾವೆಲ್ಲರ ಹೋದಾಗ.
ಹ್ಞೂ, ನೀನು ಹೋದಾಗ ನಾವು ಹೋದಾಗ, ಅಂದ್ರೆ ನಾನು ಈಗ ಬೈಕಲ್ಲೆಲ್ಲ ಹೋದಾಗ. ಬೇಕರಿಂದ ಏನಂತಂದ್ರಿ ಪಾಪ?
ಖಾರ ಬನ್ನು.
ಖಾರ ಬನ್ನು. ಓ ಕರೆಕ್ಟ್, ಇವತ್ತು ಟ್ಯೂಸ್ಡೇ ಅಂತ ನಮ್ಮಪ್ಪ ಎಗ್ ಪಪ್ಸ್ ಏನೋ ತಂದಿಲ್ಲ, ಖಾರ ಬನ್ ತಂದವ್ರೆ. ಖಾರ ಬನ್ನು ಜೊತೆಗೆ ರಾಗಿ ಬಿಸ್ಕೆಟು, ಜೊತೆಗೆ ಇದು ಕೊಬ್ಬರಿ ಬಿಸ್ಕೆಟ್. ಓ ಬಿಸಿ ಬಿಸಿ ಐತೆ ಫುಲ್ಲು.
ಕೋಡ್ಬಳೆ.
ಕೊಡ್ಬೇಡ.
ಓ ಎರಡು ಫ್ರೆಶ್ಶೇ, ರಾಗಿ ಬಿಸ್ಕೆಟು ಕೊಬ್ಬರಿ ಬಿಸ್ಕೆಟು. ಗೈಸ್ ಟೈಮ್ ನೋಡಿ ಇಲ್ಲಿ, ಟೈಮ್ ಈಗ ಹನ್ನೊಂದು ಗಂಟೆ ಆಗೈತೆ. ನಮ್ಮಪ್ಪ ಇವಾಗ ಶೆಡ್ಡಲ್ಲಿ ಏನು ಮಾಡ್ತಾರೆ ಗೊತ್ತಾ? ಶೆಡ್ಡಿಂದು ಲೈಟ್ ಬೇರೆ ಆನ್ ಆಗೈತೆ. ಪಾಪ ಏನು ಮಾಡ್ತಿದ್ದೀರಾ?
ಇದು ಬುಲೆಟಿಗೆ ಇದೊಂದು ಪಾಯಸ ಕಟ್ಟೋಣ ಅಂತ
ಬುಲೆಟಿಗೆ ತಾಯ್ತಾನಾ?
ಮೊದಲು ಕಟ್ಟಿದ್ದೆ, ಬಿಚ್ಚಾಕಿದ್ದೆ.
ಹ್ಞೂ ಟೈಮ್ ಬೇರೆ ಆಯಿತು, ಹನ್ನ ಹನ್ನೊಂದು ಗಂಟೆ ಆಗಕ್ಕೆ ಬಂತು.
ಎಷ್ಟಾಯ್ತು ಮಗನೇ? ಓ ಹೌದಾ, ಹನ್ನೊಂದು ಆಯ್ತಾ?
ಹ್ಞೂ ಇದು ಲೂನೆಲ್ಲ ತೆಗ್ದಿದ್ದೀರಾ?
ಇವನ್ನ ಕ್ಲೀನ್ ಮಾಡಿದೆ ಬ ಸ್ವಲ್ಪ ಫ್ರಂಟ್ ಫ್ರಂಟ್.
ಒರ್ಸಿದ್ರಾ? ಗೈಸ್ ನಮ್ಮಪ್ಪ ನೋಡಿ ಲೂನ ಗಾಡಿ ಒರೆಸ್ತಾ ಒರೆಸ್ತಾ ಅವ್ರಿಗೆ ಟೈಮ್ ಆಗಿರೋದು ಗೊತ್ತೇ ಆಗಿಲ್ಲ. ಜೊತೆಗೆ ಇಲ್ಲಿ ಹಳೆ ಸಾಂಗ್ಸನ್ನೆಲ್ಲ ಕೇಳಿ ಒರೆಸ್ತಾ ಕೂತವ್ರೀಗ. ಅಮ್ಮ ಪಪ್ಪ ಬರೋದು ಮೋಸ್ಟ್ಲಿ ಲೇಟ್ ಆಗ್ಬೋದು, ಅಂದರೆ ಸ್ವಲ್ಪ ತಂತು ನಂಗತ್ಲಾಗಿ ಊಟ ಹಾಕ್ಕೊಡು.
ಹ್ಞೂ, ಊಟ ಮಾಡಿ ಮನೆ.
ಊಟನ ದೋಸೆನಾ?
ದೋಸೆ ಬೇಕಾ ಅನ್ನ ಬೇಕಾ?
ದೋಸೆ. ಗೈಸ್ ನಿನ್ನೆ ದೋಸೆ ತಿಂದ್ಬಿಟ್ಟು ಮಲ್ಕಣ್ಣ, ಮತ್ತೆ ಬೆಳಗ್ಗೆ ಬೇಗ ಎದ್ಬಿಟ್ಟು ವ್ಲಾಗು ಎಡಿಟ್ ಮಾಡೋಣ ಅನ್ಕಂಡೆ. ಆದರೆ ನನ್ನ ಮಗಂದು ಆಗಲೇ ಇಲ್ಲ ಗುರು ಅಂತೂ ಒಂದು ಎಂಟು ಗಂಟೆ ಹಂಗೆ ಎದ್ದೆ. ಇವಾಗ ಫೈನಲ್ ಆಗಿ ವ್ಲಾಗ್ ಎಲ್ಲ ಎಡಿಟ್ ಆಯ್ತು ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ guys. Thank you for watching, bye. ಹೊಸಬ್ರು ಯಾರ್ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.